ಎಲ್ಲರೂ ನಮ್ಮ ನಾಗವಲ್ಲಿ ಬಂಗ್ಲೆ ಮೂವಿದು ಟೀಸರ್ನ ನೋಡಿದ್ದೀರಾ. ಸೊ ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಎಲ್ಲರೂ ಹೇಳ್ತಿರೋದು ಒಂದೇ, ತುಂಬ ಸಸ್ಫೆನ್ಸ್ ಆಗಿದೆ, ಥ್ರಿಲ್ಲರ್ ಆಗಿದೆ, ಕುತೂಹಲವಾಗಿದೆ ಅಂತ. ಸೊ ನಾವೆಲ್ಲರೂ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೀವಿ. ತುಂಬ ಒಳ್ಳೆ ಕನ್ನಡ ಚಿತ್ರನ ನಾವೆಲ್ಲರೂ ಸೇರಿ ಮಾಡಿದ್ದೀವಿ. ಅದಕ್ಕೋಸ್ಕರ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಬೇಕು ಅಂತ ಕೇಳ್ಕೊತೀವಿ. ಸೊ ಈ ನಾಗವಲ್ಲಿ ಬಂಗ್ಲೆ ಅಂದ ತಕ್ಷಣ ಎಲ್ರಿಗೂ ಏನನ್ಸುತ್ತೆ, ಹಾರರ್ ಹಾರರ್. ಬಟ್ ಇದು ಸಸ್ಫೆನ್ಸ್ ಥ್ರಿಲ್ಲರ್ ಮೂವಿ ಆಗಿರೋದ್ರಿಂದ ನಿಮ್ಗಂತ ಎಂಟರ್ಟೈನ್ಮೆಂಟ್ ಕಡಿಮೆನೇ ಇರೋದಿಲ್ಲ. ತುಂಬ ಒಳ್ಳೆ ಕನ್ನಡ ಚಿತ್ರನ ನೀವೆಲ್ಲರೂ ನೋಡಿ ಬೆಳೆಸ್ಬೇಕು ಅಂತ ಕೇಳ್ಕೊತೀವಿ. ಸೊ ಇನ್ನು ನಮ್ಮ ಸ್ನೇಹಿತರ ಬಗ್ಗೆ ಎಲ್ಲ ಹೇಳ್ಬೇಕು ಅಂತ ಅಂದ್ರೆ, ಖಂಡಿತವಾಗ್ಲೂ ಈ ಆರು ಹುಡುಗಿಯರನ್ನ ಮೇಂಟೈನ್ ಮಾಡೋದೇ ಒಂದು ದೊಡ್ಡ ಪ್ರಶ್ನೆ ಆಗಿತ್ತು ಎಲ್ಲರಿಗೂ. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಚಿತ್ರ, ನೀವೆಲ್ಲ ಸಪೋರ್ಟ್ ಮಾಡಬೇಕು. ಈ ಒಂದು ಒಳ್ಳೆ ಚಿತ್ರನ ಜನರಿಗೆ ತಲುಪಿಸುವಂತ ಕೆಲಸನ print media, social media, television media, so ನಿಮ್ಗಳ ಕೆಲಸ. ನೀವೆಲ್ಲರೂ ನಮ್ಮ ಒಂದು ಒಳ್ಳೆ ಚಿತ್ರನ ಜನಗಳಿಗೆ ತಲುಪುವಂತ ಕೆಲಸನ ನೀವುಗಳು ಮಾಡ್ತೀರಾ. ಸೊ ನಿಮ್ಮ ಸಪೋರ್ಟ್ ಖಂಡಿತ ನಮ್ಮ ಚಿತ್ರಕ್ಕೆ ಬೇಕು. ಹೀಗೆ ಸಪೋರ್ಟ್ ಮಾಡಿ. Thank you.
ನಾಯಕ ನಟನಾಗಿ ಅಭಿನಯಿಸಿದಂಥ ಯಶ್.
ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನಮಸ್ಕಾರ. ಹಾಗೆ ನಾವಿದು ಮೂವಿ ಸ್ಟಾರ್ಟ್ ಮಾಡಿದಾಗ ಕವಿರಾಜ ಸರ್ ಸ್ಟೋರಿ ಹೇಳ್ಬೇಕಾದ್ರೆ ತುಂಬ ಇಷ್ಟ ಆಯಿತು. ಆಮೇಲೆ ಕೇಳಿದ್ದಕ್ಕೆ ಇನ್ನು ಒಂದು 2-3 ಡೇಸಲ್ಲಿ ಸ್ಟಾರ್ಟ್ ಮಾಡ್ತೀವಿ, ರೆಡಿ ಇರಿ ಅಂತ ಹೇಳಿದ್ರು. ನಾವೆಲ್ಲ ರೆಡಿ ಇದ್ವಿ. ಸ್ಟೋರಿ ವೈಸು ತುಂಬ ಚೆನ್ನಾಗಿತ್ತು. ಮತ್ತು ಟೀಸರ್ ರಿಲೀಸ್ ಆದಮೇಲಿಂದ ನೀವೆಲ್ಲ ಹೋದ ಸತಿ ಸಪೋರ್ಟ್ ಮಾಡಿರೋದ್ರಿಂದ ತುಂಬ ಎಲ್ಲ ಕಡೆನೂ ಚೆನ್ನಾಗಿ ರೀಚ್ ಆಗಿದೆ. ಎಲ್ಲರೂ ತುಂಬ ಖುಷಿ ಪಡ್ತಾ ಇದ್ದಾರೆ ಈ ಮೂವಿ ಮಾಡೋದಕ್ಕೆ. ತುಂಬ ಒಳ್ಳೆ ಸಿನಿಮಾ, ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಮೆಲ್ಲ ಸಪೋರ್ಟು ತುಂಬ ಬೇಕು. ಎಲ್ರಿಗೂ ಧನ್ಯವಾದಗಳು.